ಹೋಗ್ಬೇಡಿ. ಈಗಾಗಲೇ ಕ್ರೀಡಾಂಗಣವನ್ನು ನವೀಕರಣ ಮಾಡಲಿಕ್ಕೆ ಅತ್ಯುತ್ತಮವಾದ ಲೈಟಿಂಗ್ಸ್ ಹಾಕಿ ಡೇ ಅಂಡ್ ನೈಟ್ ಸ್ಟೇಡಿಯಂ ಮಾಡಲಿಕ್ಕೆ ವರ್ಕ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಈಗಾಗಲೇ ನಾಳೆ ಗುರುವಾರ ದಿನ ಇಂದಿರಾ ಕ್ಯಾಂಟೀನ್ ಒಂದು ಅಪ್ರೂವಲ್ ತಂದಿದ್ದೀವಿ. ನಾಳೆ ಗುರುವಾರ ದಿನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಶೌಚಾಲಯಗಳು ಒಂದು 6 ಶೌಚಾಲಯ ಇಡೀ ಎಲ್ಲ ಕಡೆ ಶೌಚಾಲಯ ಮಾಡಲಿಕ್ಕೆ, ಹೆಣ್ಮಕ್ಳಿಗೆ ಒಂದು ಪಿಂಕ್, ಬಹುಶಃ ಹೆಣ್ಮಕ್ಳಿಗೆ ಹೋಗ್ಲಿಕ್ಕೆ ಒಂದು ಪಿಂಕ್ ವ್ಯವಸ್ಥೆಯನ್ನು ಮಾಡಿದ್ದೀವಿ. 4 ಕಡೆ ಒಂದು ಅದ್ಭುತವಾಗಿರ್ತಕ್ಕಂಥ ಪಾರ್ಕ್ನ ಇದು ಮಾಡ್ತಾ ಇದ್ದೀವಿ. ಸೊ ಕೋರ್ಟಿಂದ ಅಪ್ ಟು KGF road ತನಕ ಒಂದು ಡಬಲ್ ರೋಡ್ ಮಾಡಿ ಒಂದು ಡಿಸೈನ್ಸ್ ಲೈಟಿಂಗ್ಸ್ನ ಆಲ್ರೆಡಿ ವರ್ಕ್ ಸ್ಟಾರ್ಟ್ ಮಾಡಲಿಕ್ಕೆ ನಾನು ಅವಕಾಶವನ್ನು ಮಾಡಿಕೊಟ್ಟಿದ್ದೀನಿ. ಈಗಾಗಲೇ ಅಲ್ಲಿ ಎಂಟ್ರೆನ್ಸಲ್ಲಿ ಮತ್ತು ಅಲ್ಲಿ ಎಂಟ್ರೆನ್ಸಲ್ಲಿ ದೇವರನಾಡು ಮುಳುಬಾಗಿಲು ಬನ್ನಿ ಅಂತ ಒಂದು ದೊಡ್ಡ ಬೋರ್ಡು, ಅಂದರೆ ಬರೀ ಕಬ್ಬಿಣದಲ್ಲೇ ಮಾಡಿಸಿ ಒಂದು ನಮ್ಮ ವಿಶಿಷ್ಟವಾದ ನಮ್ಮ ವೈಭವೀಕರಣವನ್ನು ಅದನ್ನು ಪ್ರದರ್ಶನ ಮಾಡಲಿಕ್ಕೆ ನಾನು ಗುದ್ಲಿ ಪೂಜೆ ಬುಧವಾರ ಮಾಡ್ತಾ ಇದ್ದೀನಿ. ನಂದೇ ಆದಂತಕ್ಕಂಥ ಕನಸು ಮುಳುಬಾಗಿಲು ಇಟ್ಕೊಂಡಿದ್ದೀನಿ, ಅದು ನೆರವೇರಿಸಿ ಹೋಗ್ತೀನಿ ಅಂತ ನಾನು ನಿಮಗೆ ಭಾಷೆ ಕೊಡ್ತಾ ಇದ್ದೀನಿ. ಯಾಕಂದರೆ ನನ್ನ ಹತ್ರ ಒಂದಂತೂ ಉದ್ದೇಶ ಇಲ್ಲ, ರಿಬ್ಬನ್ ಕಟ್ ಮಾಡಿ ಪೇಪರ್ಗೆ ಹಾಕೋ ಅಭ್ಯಾಸ ನನಗಿಲ್ಲ, ಅದು ಮಾಡಬಾರ್ದು. ನನಗೆ ರಿಬ್ಬನ್ ಕಟ್ ಮಾಡಿ ಪೇಪರ್ಗೆ ಹಾಕ್ಸ್ಕೊಳ್ಳೋ ಅಭ್ಯಾಸ ನನಗೆ ಇಲ್ಲ. ಸಾಕಷ್ಟು ಜನ ಸ್ನೇಹಿತರು ಕೇಳ್ತಾರೆ, ನೀನು ಪಬ್ಲಿಸಿಟಿ ಮಾಡ್ಕೊಳ್ಳಲ್ಲ ಅಂತ. ಅದೇನಾಗುತ್ತೆ ಅಂತಂದರೆ ಆ ಪಬ್ಲಿಸಿಟಿ ಮಾಡ್ಕೊಂಡು ಉತ್ತರ ಕುಮಾರನ ಆಗ್ಬಿಡ್ತೀನಿ, ಆ ಪಬ್ಲಿಸಿಟಿ ಮಾಡ್ಕೊಂಡು ಉತ್ತರ ಕುಮಾರನ ಆಗ್ಬಿಡ್ತೀನಿ, ಅದಲ್ವಾ? ಬಹುಶಃ ಕರ್ಣ ಹೇಳ್ತಾನೆ, ಶ್ರೀಕೃಷ್ಣ ಕೊಡ್ಬೇಕಾದ್ರೆ ಚೆಂಬು ಸೋರಿಸ್ಬೇಕಂತ ಬರ್ತಾನೆ ಯಾರು ಶ್ರೀಕೃಷ್ಣ ಕರ್ಣನ್ನ. ಸ್ನಾನ ಮಾಡ್ಬೇಕಾದ್ರೆ ಇದೇ ರೈಟ್ ಟೈಮ್ ಬಂದ್ಬಿಟ್ಟು ಏನು ಮಾಡ್ತಾರೆ, ಕರ್ಣದೊಂದು ಏನಂತಂದ್ರೆ ಬಟ್ಟೆ ಸುತ್ಕೊಳ್ಳಲ್ಲ, ಸ್ನಾನ ಮಾಡ್ಬೇಕಾದ್ರೆ ಬಟ್ಟೆ ಸುತ್ಕೊಳ್ಳಲ್ಲ, ಬಾಳೆಲ್ಲಿ ಇಟ್ಕೊಡೋದವ್ರು. ನಮ್ಮ ನಗ್ನನ ಬಾಳೆಲ್ಲಿ ಮುಚ್ಕೊಂತಾರೆ. ಶ್ರೀಕೃಷ್ಣ ಪ್ರತಾಪ್ ಹೇಳ್ತಾನಂತೆ, ಬಹುತಾ ಭಿಕ್ಷಾಂದೇಶಿ ಅಂತ ಹೇಳ್ತಾನಂತೆ. ಆಗ ಅವನ ಕೈಲಿ ಚೆಂಬು ಎತ್ತು ಕೊಟ್ಬಿಡ್ತಾನಂತೆ. ಬಹುಶಃ ನಿಮ್ಗೆ ಗೊತ್ತಿಲ್ಲ, ಹಿಂದೂ ಸಂಪ್ರದಾಯದಲ್ಲಿ ಎಡಕೈಲಿ ಮಾಡಿದ ದಾನ ದಾನ ಅಲ್ಲ. ಶ್ರೀಕೃಷ್ಣ ಹೇಳ್ತಾನೆ, ಇವತ್ತು ನೀನು ಸೋತೆ ಅಂತ ಹೇಳ್ತಾನೆ. ಇಲ್ಲ ನಾನು ಗೆದ್ದೆ ಅಂತ ಕರ್ಣ ಹೇಳ್ತಾನೆ. ಯಾಕಂದ್ರೆ ಮಾನವನ ಮನಸ್ಸು ಚಂಚಲ ಮನಸ್ಸು. ಬಹುಶಃ ನನ್ನ ಮನಸ್ಸು ಇಲ್ಲಿಂದ ಇಲ್ಲಿ ಹೋಗೋಳು ಬದಲಾಗ್ಬೋದು, ಅದಕ್ಕೆ ಎಡಕೈಲಿ ಕೊಟ್ಟೆ ಅಂತ ಹೇಳ್ತಾರೆ. ಸೊ ಬಹುಶಃ ನಾವು ಕೊಟ್ಟಿರ್ತಕ್ಕಂಥ ದಾನವನ್ನ, ಮಾಡ್ತಕ್ಕಂಥ ಕೆಲಸವನ್ನು ನಾನು ಮಾಡದೆ ಮಾಡದೆ ಅನ್ಕೊಂಡ್ರೆ ಅವನು ಮೆಚ್ಚಲ್ಲ. ಇವತ್ತು ನನ್ನ ಕರ್ತವ್ಯ, ಇವತ್ತು ನನ್ನ ರೆಸ್ಪಾನ್ಸಿಬಿಲಿಟಿ, ಇದು ನನ್ನ ಡ್ಯೂಟಿ. ಶಾಸಕನಾಗಿ ನಿಮ್ಮ ಕೆಲಸ ಮಾಡೋದು ನನ್ನ ಕೆಲಸ, ಹಂಗಂದ್ಬಿಟ್ಟು ಪೇಪರ್ಗೆ ಹಾಕ್ಸ್ಕೊಳ್ಳೋದು ನನ್ನ ಕೆಲಸ ಅಲ್ಲ ಅದು, ಅದಲ್ಲ. ಸೊ ತಮ್ಮೆಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ
ಪ್ರತಿ ವಾರ್ಡಿಗೆ ಒಂದು ವಾಟರ್ ಫಿಲ್ಟರ್ ಹಾಕಿ.
100% ಅದನ್ನ ವ್ಯವಸ್ಥೆ ಮಾಡ್ತಾ ಇದ್ದೀನಿ. ನೀವೆಲ್ಲ ಸ್ಪಂದಿಸಿದ್ರೆ, ನನಗೆ ಸಾರ್ವಜನಿಕರು ಸ್ಪಂದಿಸಿದ್ರೆ ನನಗೆ ತುಂಬ ಅನುಕೂಲವಾಗ್ತದೆ. ಅಲ್ಲ ಅಲ್ಲ, ನೀವೆಲ್ಲ ಸಪೋರ್ಟ್ ಮಾಡ್ತೀರಿ. ಕೆಲವ್ರು ಏನು ಮಾಡ್ತಾರೆ, ಕೋಳಿ ಕೊಯ್ತಾರೆ, ಪುಕ್ಕ ತಗೊಂಡು ರೋಡ್ಗೆ ಹಾಕ್ತಾರೆ. ಅಲ್ಲ, ಬಿಸ್ನೆಸ್ ಮಾಡ್ಕೊಂತಾರೆ, ಅವ್ರಿಗೆ ಗೊತ್ತು ಎಲ್ಲನೂ ಒಂದೇ ಕಮ್ಯುನಿಟಿ, ನಾವೆಲ್ಲ ಮಾನವರು, ನಾವೆಲ್ಲ ನಾವು ಜನರೇ. ಕೋಳಿ ಬಿಸ್ನೆಸ್ ಮಾಡ್ತಾರೆ, ಅದು ತಕ್ಕ ಪುಕ್ಕ ತಗೊಂಡೋಗಿ ರೋಡ್ಗೆ ಹಾಕ್ತಾರೆ. ಬೆಳಗ್ಗೆ ಹೋಗ್ಬೇಕಾದ್ರೆ ದುರ್ವಾಸನೆ. ಅದನ್ನ ಕೇಳಿದ್ರೆ ಶಾಸಕ ಸರಿ ಇಲ್ಲ ಅಂತ ಹೇಳ್ತಾರೆ. ಅದಲ್ಲ, ನಾನು ಬಂದ ತಕ್ಷಣ 300-350 ಟ್ಯಾಕ್ಟ್ರಿ ಬಂದ್ ಮಾಡಿದೆ. ಏನಂತ ಮರಳು ದಂಧೆ. ಇಡೀ ನನ್ನ ಮುಳಬಾಗಿಲು ತಾಲೂಕು ಎಷ್ಟು ಗೌರ್ಮೆಂಟ್ ಜಮೀನು ಎಲ್ಲ ಕಡೆ ತೋಡಾಕವ್ರೆ, ಏನು ಮರಳು. ಇದನ್ನ ಮಾಡಿದ್ದಕ್ಕೆ ನನ್ನ ಶಾಸಕರು ಸರಿಲ್ಲ. ಸೊ ನಾವು ಏನೇ ಮಾಡಲಿ, ಎಲ್ಲೆಲ್ಲಿ ಗೌರ್ಮೆಂಟ್ ಜಮೀನು ಸಿಗುತ್ತೋ ಅಲ್ಲೇ ಎತ್ಕೊಂಡು ಬೋರ್ಡ್ ಹಾಕೊಳ್ಳೋದು. ಸೊ ಮುಂದಿನ ಡೆವಲಪ್ಮೆಂಟ್ ಹಿಂಗಾಗಬೇಕು.
ಹೇಗಾಗಬೇಕು? ನಾವು ಊರು ಬಿಟ್ಟು ಆಚೆ ಹೋಗ್ಲಿಲ್ಲ ಅಂದರೆ ಈ ನಗರ ಹೆಂಗೆ ಉದ್ಭವ? ಸೊ ಅದಕ್ಕೆ ತಾಲೂಕು ಆಫೀಸ್ ದೊಡ್ಡ ಆಡಳಿತ ಎಲ್ಲ ಒಂದೇ ಸೂರಡಿಯಲ್ಲಿ, ಎಲ್ಲ ಆಡಳಿತ ಭವನ ಒಂದೇ ಸೂರಡಿಯಲ್ಲಿ ನಮ್ಮ ನರಸಿಂಹ ತೀರ್ಥ ಪಕ್ಕದಲ್ಲಿ 4 ಎಕರೆದಲ್ಲಿ ಈಗಾಗಲೇ ಅಪ್ರೂವಲ್ಗೆ ಗೌರ್ಮೆಂಟ್ ಕಳಿಸಿದ್ವಿ, ಸಬ್ ರಿಜಿಸ್ಟರ್ ಆಫೀಸು ಕಳಿಸಿದ್ವಿ. ಈಗಾಗಲೇ ಒಳ್ಳೆ ಹೈಟೆಕ್ ಹಾಸ್ಪಿಟ್ಲ್, ಮಕ್ಕಳ ಆಸ್ಪತ್ರೆ ದಾರನಹಳ್ಳಿಗೆ ಅಲ್ಲಿಗೆ ಇಪ್ಪತ್ತು ಹಾಸ್ಪಿಟ್ಲ್, ಮತ್ತೊಂದು ಹಾಸ್ಪಿಟ್ಲು ನಂಗ್ಲಿಗೆ ವ್ಯವಸ್ಥೆ ಆಗಿದೆ, ತಾಯಲೂರಿಗೆ ವ್ಯವಸ್ಥೆ ಆಗಿದೆ. 24 ಗಂಟೆ ಕರೆಂಟ್ ಮಾಡಲಿಕ್ಕೆ 11 ವೇ ಕೆವಿದು ನಮ್ಮ ಕುನಿಬಂಡೆಗೆ ದೊಡ್ಡ ಮಟ್ಟದಲ್ಲಿ ಒಂದು 250 ಸ್ಟೇಷನ್, ದೊಡ್ಡ ಸ್ಟೇಷನ್ ಅಪ್ರೂವಲ್ ಆಗಿದೆ. ಸೊ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನು ನಾನು ಏನು ಸಾಧ್ಯವಾದಷ್ಟು ಮಾಡ್ಕೊಂಬರ್ತಾ ಇದ್ದೀನಿ. ಬಹುಶಃ ನನಗೆ ನೀವು ಸಿಗ್ಲಿಕ್ಕೆ ಒಂದು 6 ತಿಂಗಳಿಗೆ ಒಂದ್ಸರಿ ಟ್ರೈ ಮಾಡಿ, ಇದಕ್ಕೆ ಮಾತ್ರ ಕರಿಬೇಡಿ ನನ್ನ. ನಾನು ಮೀಟ್ ಮಾಡಲಿಕ್ಕೆ, ನಿಮ್ಮನ್ನು ಮೀಟ್ ಮಾಡಲಿಕ್ಕೆ ಒಂದು 6 ತಿಂಗಳಿಗೆ ಒಂದ್ಸರಿ ಕಾರ್ಯಕ್ರಮ ಇಟ್ಕೊಳ್ಳಿ ಅಂತ ಹೇಳ್ತಾ ಕಾರ್ಯಕ್ರಮಕ್ಕೆ ನಾನು ಬರಮಾಡಿ ನಂಗೆ ಸನ್ಮಾನವನ್ನು ಮಾಡಿ ಈ ಕ್ಯಾಲೆಂಡರ್ ಬಿಡುಗಡೆಯನ್ನು ನನ್ನ ಕೈಯಲ್ಲಿ ಮಾಡಿದ್ದಕ್ಕೆ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತು ಮುಗಿಸಿ ಹೊರಡ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ.